ಯೇಸುವಿಗೆ ಸ್ತೋತ್ರ. ಇಂದು 7 ಆಗಸ್ಟ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ ಅದರ 14 ಮತ್ತು 15 ವಾಕ್ಯ. ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದ್ದಂಥ ಆಜ್ಞಾರೂಪವಾಗಿದ್ದ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. ಆತನು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವನಾಗಿ ಮೆರೆಸುತ್ತಾ ತೋರಿಸಿದನು. ಹೋರಿಗಳ ಮತ್ತು ಹೋತಗಳ ರಕ್ತದಿಂದ ಪಾಪಗಳು ಸಂಪೂರ್ಣವಾಗಿ ಪರಿಹಾರವಾಗುವುದು ಅಸಾಧ್ಯವಾಗಿರಲಾಗಿ ಯಾಜಕರು ಪ್ರತಿ ವರುಷದಲ್ಲಿಯೂ ಒಂದೇ ವಿಧವಾದ ಯಜ್ಞಗಳನ್ನು ಪದೇ ಪದೇ ಸಮರ್ಪಿಸುತ್ತಿರಲಾಗಿ ಕ್ರಿಸ್ತನು ಬಹುಜನರ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು. ಕ್ರಿಸ್ತ ಯೇಸುವಿನೊಂದಿಗಿನ ದೀಕ್ಷಾಸ್ನಾನದ ಮೂಲಕ ಹೂಣಲ್ಪಟ್ಟು ಕ್ರಿಸ್ತಿಯ ಸುನ್ನತಿಯನ್ನು ಪಡೆದುಕೊಂಡಿರುವ ಪ್ರತಿಯೊಬ್ಬರ ಅಪರಾಧಗಳು ಕ್ಷಮಿಸಲ್ಪಟ್ಟಿದೆ. ಯೇಸು ಕ್ರಿಸ್ತನು ತನ್ನ ಶಿಲುಬೆಯ ಮರಣದ ಮೂಲಕ ನಮ್ಮ ಅಪರಾಧಗಳನ್ನು ಕ್ಷಮಿಸಿ ನಮ್ಮ ಮೇಲೆ ಇದ್ದಂತಹ ದೋಷಾರೋಪಣೆಯನ್ನು ಸಂಪೂರ್ಣವಾಗಿ ಅಳಿಸಿಹಾಕಿದನು. ಇಲ್ಲಿ ಪೌಲನು ಉಪಯೋಗಿಸಿರುವ ಗ್ರೀಕ್ ಪದ ಅನ್ನುವಂಥದ್ದು ಎಕ್ಸಾಲಿಪ್ಸಸ್. ಅರ್ಥ ನಮ್ಮ ಪಾಪಗಳ, ಉಲ್ಲಂಘನೆಗಳ, ಅಕ್ರಮಗಳ ಎಲ್ಲ ಕುರುಹುಗಳನ್ನು ಸಂಪೂರ್ಣವಾಗಿ ಅಳಿಸಿಹಾಕುವುದು. ಗ್ರೀಕ್ ರೋಮನ್ನರ ಕಾಲದಲ್ಲಿ ದಾಖಲೆಗಳನ್ನು ಕೈಬರಹದ ಮೂಲಕ ಬರೆಯುತ್ತಿದ್ದರು. ಅಪರಾಧಿಗಳ ಅಪರಾಧವನ್ನು ಹೀಗೆ ಬರೆದು ಅವರನ್ನು ಶಿಲುಬೆಗೆ ಹಾಕುತ್ತಿದ್ದ ಶಿಲುಬೆಯ ಮೇಲೆ ಜಡಿಯಲಾಗುತ್ತಿತ್ತು. ಮತ್ತಾಯನು ಬರೆದ ಸುವಾರ್ತೆ 25ನೇ ಅಧ್ಯಾಯದ 27ನೇ ವಾಕ್ಯದಲ್ಲಿ ಕಾಣುವಂಥದ್ದು, ಯೇಸುವನ್ನು ಶಿಲುಬೆಗೆ ಹಾಕಿದಾಗ ಆತನ ಮೇಲೆ ಹೊರಿಸಿದ ಅಪರಾಧವನ್ನು ಬರೆದು ಆತನ ತಲೆಯ ಮೇಲ್ಗಡೆ ಜಡಿದರು. ಯೋಹಾನನು ತನ್ನ ಸುವಾರ್ತೆಯಲ್ಲಿ ಬರೆದಿರುವಂಥದ್ದು, ಅವರು ಅದನ್ನು ಇಬ್ರಿಯ, ಲ್ಯಾಟಿನ್ ಹಾಗೂ ಗ್ರೀಕ್ ಭಾಷೆಯಲ್ಲಿ ಬರೆದದ್ದರಿಂದ ಯಹೂದ್ಯರು ಅದನ್ನು ಓದಿದರು ಎಂಬುದಾಗಿ. ಇಲ್ಲಿ ಪೌಲನು ಕೊಲೊಸ್ಸೆಯ ಸಭೆಯ ದೇವಜನರಿಗೆ ಹೇಳುವಂಥದ್ದು, ಯೇಸು ಕ್ರಿಸ್ತನ ಶಿಲುಬೆಯ ಮರಣದ ಮೂಲಕ ಆತನು ನಮ್ಮ ಅಪರಾಧಗಳನ್ನು ಕ್ಷಮಿಸಿ ಅದನ್ನು ಬಹಿರಂಗಪಡಿಸಿದ್ದಾನೆ. ಗ್ರೀಕ್ ರೋಮನರ ಕಾಲದಲ್ಲಿ ಸಾಲವನ್ನು ತೆಗೆದುಕೊಂಡ ವ್ಯಕ್ತಿ ಮೊದಲು ಅದನ್ನು ಕೈಬರಹದ ದಾಖಲೆಗಳ ಮೂಲಕ ಬರೆದು ಇಡುತ್ತಿದ್ದ. ನಂತರ ಅವನು ಸಾಲ ತೀರಿಸಿದ ಮೇಲೆ ಸಾಲವನ್ನು ತೀರಿಸಿದ್ದೇನೆ ಎಂದು ಬರೆದು ಎಲ್ಲರೂ ಓದುವಂತೆ ಒಂದು ಕಟ್ಟಿಗೆಯ ಮೇಲೆ ಅದನ್ನು ಜಡಿದು ಇಡುತ್ತಿದ್ದ. ಯೇಸು ಕ್ರಿಸ್ತನ ಶಿಲುಬೆಯ ಮರಣ ನಮ್ಮನ್ನು ಪಾಪದ ಅಥವಾ ಸೈತಾನನ ದಾಸತ್ವದಿಂದ ನಮ್ಮನ್ನು ಬಿಡುಗಡೆಗೊಳಿಸಿ ಕ್ರಿಸ್ತನಲ್ಲಿ ನಮ್ಮನ್ನು ಸ್ವತಂತ್ರಗೊಳಿಸಿದೆ ಎಂದು ಸಾರುವಂಥದ್ದಾಗಿದೆ. ಯೇಸು ಕ್ರಿಸ್ತನ ಶಿಲುಬೆಯ ಮರಣ ಒಂದು ಅಪಜಯವಾಗಿರಲಿಲ್ಲ. ಆದಿಕಾಂಡ 3:15ರಲ್ಲಿ ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು ಎಂದು ಯೆಹೋವನು ತಾನೇ ಸೈತಾನನಿಗೆ ಹೇಳಿದ ಮಾತಿನ ಪೂರ್ತೀಕರಣವಾಗಿತ್ತು. ಯೇಸು ಕ್ರಿಸ್ತನ ಶಿಲುಬೆಯ ಮರಣದಿಂದ ಆತನು ಸೈತಾನನ ಅಧಿಕಾರವನ್ನು, ದೊರೆತನವನ್ನು ನಿರಾಯುಧವನ್ನಾಗಿ ಮಾಡಿದನು. ಪ್ರಿಯರೇ, ಯೇಸು ಕ್ರಿಸ್ತನ ಮೂಲಕ ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಂಡಿರುವ ನಾವುಗಳು ಯೇಸು ಕ್ರಿಸ್ತನ ಮೂಲಕ ನಮಗೆ ಲಭಿಸಿರುವ ಸ್ವಾತಂತ್ರ್ಯದಲ್ಲಿ ಬಾಳ್ವೆಯನ್ನು ನಡೆಸುತ್ತಿದ್ದೇವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.